ಗರ್ಮ ಗರಂ ಕಡಕ ಸುದ್ದಿಗಾಗಿ ನೋಡ್ರಪ್ಪ No.1 channel. ಏನು ಸುದ್ದಿ ತಂದಾನ ಕಾಕ ಮತ್ತು ಇವತ್ತು ಹೊಸ ಸುದ್ದಿ. ದಿಢೀರ್ ಅಂತೇಳಿ ಶಿಕ್ಷಕ ಮತದಾರ ಕ್ಷೇತ್ರದಿಂದ ಅಭ್ಯರ್ಥಿ ಒಬ್ಬರು ರಾಜೀನಾಮೆ ಕೊಟ್ಟಾರ್ರಿ. ಯಾರವರು ರಾಜೀನಾಮೆ ಕೊಟ್ಟಾರ? ನನಗೆ ಟಿಕೆಟ್ ಕೊಡ್ತಾನಂತ ಹೇಳಿದ್ರು, ಆದ್ರೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ನನಗೆ ಕೊಡಲಿಲ್ಲ. ಟಿಕೆಟ್ ಕೊಡಲಿಲ್ಲ ಅಂದ ತಕ್ಷಣ ನನಗೆ ಹಿಂದೆ ಸರಿ ಅಂಥೇಳಿ ಒತ್ತಡ ಸಹಿತ ತಂದರು. ಆದರೆ ನನ್ನ ಶಿಕ್ಷಕ ಮತದಾರರಿಗೆ ನಾ ಏನು ಹೇಳಲಿ ಅನ್ನೋದು ಒಂದು ವಿಚಿತ್ರ ಸಂಗತಿ ನನ್ನಲ್ಲಿ ಆಯಿತು. ಎಷ್ಟೋ ವರ್ಷಗಳಿಂದ ಈ ಶಿಕ್ಷಕರ ಮತದಾರರ ಮತ್ತು ಈ ಶಿಕ್ಷಣ ರಂಗದಲ್ಲಿ ಅನೇಕ ವರ್ಷಗಳಿಂದ ನಾನು ಅವಿರತವಾಗಿ ಶ್ರಮ ಮಾಡಿದ್ದು, ನನಗೆ ಇವತ್ತು ಟಿಕೆಟ್ ತಪ್ಪಿಸಿದಿರಿ. ಆದರೆ ಸ್ವತಂತ್ರವಾಗಿ ನಿಂತಿದ್ದೀನಿ. ಆದರೆ ನನಗೆ ಕಾಂಗ್ರೆಸ್ ಪಕ್ಷದಿಂದ ಒಂದು ಅನ್ಯಾಯ ಆಗಿದೆ. ಆದರೆ ಸಿದ್ದರಾಮಯ್ಯನವರಿಂದ ನನಗೆ ಮಾತ್ರ ಅನ್ಯಾಯ ಆಗಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಪಕ್ಷಕ್ಕೆ ರಾಜೀನಾಮೆ ಕೊಟ್ಟನಂತೇಳಿ ಲಿಖಿತವಾಗಿ ಬರೆದು ಕೊಟ್ಟಾರ್ರಿ NB Bannur. NB Bannur ಅವರು ಕಳೆದ ಬಾರಿ ಚುನಾವಣೆಯಲ್ಲಿ ಅಲ್ಪ ಮತಗಳಿಂದ ಸೋತಿದ್ರು. ಸಂಘಟನಾ ಶಕ್ತಿ, ಶಿಕ್ಷಕ ವರ್ಗದಲ್ಲಿ ಬಹಳ ಅಪಾರವಾದ ಪ್ರೀತಿ, ಅಪಾರವಾದ ಬೆಂಬಲವೂ ಸಹಿತ ಅವರಿಗೆ ಇತ್ತು. ಆದರೆ ಈಗ ರಂಗ ಏರಾಕತೈತಿ ಚುನಾವಣೆ. ಪದವೀಧರ ಮತಕ್ಷೇತ್ರ ಮತ್ತು ಶಿಕ್ಷಕ ಮತದಾರ ಕ್ಷೇತ್ರದಿಂದ ಮ್ಯಾಚ್ ಫಿಕ್ಸಿಂಗು ಆದಂಗೆ ಆಗೈತಿ. ಒಂದು BJP ಬರ್ತೈತಿ, ಒಂದು ಕಾಂಗ್ರೆಸ್ ಬರ್ತೈತಿ. ಮೀಶಿ ಮಾವ ಮಾತ್ರ ಬಾಗಲಕೋಟೆ, ಬಿಜಾಪುರ, ಬೆಳಗಾವ್ದಾಗ ಮನೆ ಮನೆಗೆ ಹೋಗಿ ಪ್ರತಿ ಶಿಕ್ಷಕರ ಮತದಾರರನ್ನ ಮುಖತ್ತ ಭೇಟಿಯಾಗಿ ಒಂದು ವಾಗ್ದಾನ ಏನು ಮಾಡ್ಯಾರ ಗೊತ್ತೈತೇನ್ರಿ? ನೀವು ನನಗೆ ಪ್ರಕಾಶ್ ಹುಕ್ಕೇರಿಗೆ ಮತ ಹಾಕ್ರಿ, ನಿಮ್ಮ ಏನು ಪೆನ್ಷನ್ ಸಮಸ್ಯೆ ಮತ್ತು ನೀವು ಏನು ಹೋರಾಟ ಮಾಡಾಕತ್ತೀರಿ ಅಲ್ಲಿ ವಿಧಾನಸಭಾದಾಗ ನಾ ಸುಮ್ಮಕೊಂಡು ವ್ಯಕ್ತಿ ಅಲ್ಲ. ಅದನ್ನು ನೇರವಾಗಿ ಅಲ್ಲಿ ಹೋರಾಟದ ಮುಖಾಂತರ ಶಿಕ್ಷಕ ಮತದಾರರಿಗೆ, ಶಿಕ್ಷಕ ರಂಗದವರಿಗೆ ಏನೇನು ಸರ್ಕಾರದಿಂದ ತೊಂದರೆಯಾಗಿದೆ ಅದನ್ನು ಸರಿಪಡಿಸಲಿಕ್ಕೆ ಈ ಮೀಶಿ ಹುಲಿಯನ್ನು ವಿಧಾನ ಪರಿಷತ್ತಿನಾಗ ಕಳಿಸಿರಂದ್ರೆ ನಿಮ್ಮ ಸಮಸ್ಯೆಗಳ ಬಗೆಹರಿಸಲಾಕ ಕಾರಣ ಆಗ್ತೈತಿ. ಏನು ಹೇಳ್ತಾರೆ ಪ್ರಕಾಶ್ ಹುಕ್ಕೇರಿ ಅವರು? ಪ್ರಕಾಶ್ ಹುಕ್ಕೇರಿ ಅನೇಕ ವರ್ಷಗಳಿಂದ ರಾಜಕಾರಣದಲ್ಲಿದ್ದವರು, ಅನೇಕ ರಾಜಕಾರಣಿಗಳನ್ನು ಬಲ್ಲವರು, ಹಿರಿಯ ರಾಜಕಾರಣಿ ಎಂಬ ಬಿರುದು ಸಹಿತ ಐತಿ. ಬಾಗಲಕೋಟೆ, ಬಿಜಾಪುರ ಮತ್ತು ಬೆಳಗಾವದಾಗ ಪ್ರಕಾಶ್ ಹುಕ್ಕೇರಿಗೆ ಈ ನಮೂನಿ ಜನ ಬೆಂಬಲ ಮಾಡ್ಯಾತಾರ. ಈಗ NB Bannur ರಾಜೀನಾಮೆ ಕಾಂಗ್ರೆಸ್ಗೆ ಕೊಟ್ಟಾರ ಅಂದಮೇಲೆ ಇನ್ನು ಬನ್ನೂರವರಿಂದ ಪ್ರಕಾಶ್ ಹುಕ್ಕೇರಿಗೆ ಲಾಭ ಆಗುತ್ತೋ, ಅರುಣ್ ಶಾಪುರ್ಗೆ ಲಾಭ ಆಗುತ್ತೋ, ಇನ್ನು ಕಾದ ನೋಡ್ಬೇಕು ಮತದಾರ. ಆದ್ರೆ ಪ್ರಚಾರದಲ್ಲಿ ಮಾತ್ರ ಪ್ರಕಾಶ್ ಹುಕ್ಕೇರಿ ಮುಂಚೂಣಿ, ಪ್ರಕಾಶ್ ಹುಕ್ಕೇರಿನ ಕಳ್ಕೊಳಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಕೆಲವು ಶಿಕ್ಷಕರು ನಮ್ಮ ಜೊತೆನೂ ಮಾತಾಡ್ಯಾರ್ರಿ. ಪದವೀಧರ ಕ್ಷೇತ್ರದಿಂದ ನೋಡ್ರಿ, ಅದಂತೂ ಒಂದು BJP, ಶಿಕ್ಷಕ ಮತದಾರ ಕ್ಷೇತ್ರದಿಂದ ಒಂದು ಕಾಂಗ್ರೆಸ್. ಇದು ಮ್ಯಾಚ್ ಫಿಕ್ಸಿಂಗ್ ಅಂತ ಹೇಳಿ ಜನ ಮಾತಾಡಕತ್ತಾರ, ಅವ್ರಿಗೊಂದು ಇವ್ರಿಗೊಂದು ಅಂಥೇಳಿ. ಹಿಂಗಾದ್ರೆ ಇನ್ನು ರಾಜ್ಯ ರಾಜಕಾರಣದಲ್ಲಿ ಇನ್ನು ಯಾವಾಗಲೂ ಮ್ಯಾಚ್ ಫಿಕ್ಸಿಂಗನೇ ಹಾಕೋತ ಹೋಗೋದು. ಆದ್ರೆ ಈಗ ಎನ್ ಬಿ ಬನ್ನೂರವರು ರಾಜೀನಾಮೆ ಕೊಟ್ಟ ತಕ್ಷಣ ಅವರ ಪ್ರೀತಿಯ ಮತದಾರರು ಯಾರಿಗೆ ಓಟ್ ಹಾಕ್ತಾರ, ಯಾರಿಗೆ ಬೆಂಬಲಿಸ್ತಾರ, ಸ್ವತಃ ಅವರು ನಿಂತಾರ. ಏನು ಇವರಿಬ್ಬರ ಜಗಳದಲ್ಲಿ ಎಲ್ಲಾದರೂ ಎನ್ ಬಿ ಬನ್ನೂರು ಮತ್ತು ಪಾರಾಗಬಹುದು ರೀ. ಯಾಕಂದ್ರೆ ಅಲ್ಪ ಮತದಿಂದ ಸೋತಿರ್ರಿ ಅವ್ರು ಮೊದಲ, ಹೇಳಾಕ ಬರಂಗಿಲ್ಲ ರೀ. ಯಾಕಂದ್ರೆ ಎನ್ ಬಿ ಬನ್ನೂರು ಅವ್ರಿಗೆ ಟಿಕೆಟ್ ತಪ್ಪಿಸಿದ್ದೊಂದು ನೋವು ಐತಿ ಶಿಕ್ಷಕ ಮತದಾರರಿಗೆ. ಎನ್ ಬಿ ಬನ್ನೂರು ಶೈಕ್ಷಣಿಕ ರಂಗದಿಂದ ಬಂದವ್ರು, ಶಿಕ್ಷಕರ ಮತದಾರನ ಎಷ್ಟೋ ವರ್ಷದಿಂದ ಅವರನ್ನು ಕಾಪಾಡ್ಕೊಂಡು ಅವರ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡಿದಂಥ ವ್ಯಕ್ತಿ. ಆದ್ರೆ ಬನ್ನೂರವ್ರಿಗೀಗ ಯಾವ ನಿರ್ಣಯ ತಗೋತಾರ ಶಿಕ್ಷಕ ಮತದಾರರು ನೋಡಬೇಕು. ಆದ್ರೆ ಬನ್ನೂರು ಅವ್ರ ನೆಟ್ವರ್ಕು ಭಾಳ ಐತ್ರಿ ಮತ್ತು. ಆದ್ರೆ ಬನ್ನೂರ್ ಇನ್ನು ಅವರ ನಿರ್ಣಯ ಮೇಲೆ ಇವರಿಬ್ಬರ ಭವಿಷ್ಯ ಐತಿ. ಆದ್ರೆ ನಮಗೆ ಸಿಕ್ಕಂಥ ಮಾಹಿತಿ ಪ್ರಕಾರ ಪ್ರಕಾಶ್ ಹುಕ್ಕೇರಿ ಮಾತ್ರ ಪ್ರಚಾರದಲ್ಲಿ ಮುಂಚೂಣಿ, ಶಿಕ್ಷಕರ ಪ್ರೀತಿ ಗಳಿಸುವಲ್ಲಿಯೂ ಸಹಿತ ಮುಂಚೂಣಿ. ಇನ್ನು ಏನಾಗ್ತೈತಿ ಕಾದ ನೋಡ್ಬೇಕಲ್ರಿ. ಇನ್ನು ಎನ್ ಬಿ ಬನ್ನೂರ್ ಅವ್ರ ರಾಜೀನಾಮೆದಿಂದ ಯಾರಿಗೆ ನೋವಾಗೈತಿ, ಯಾರಿಗಿನ್ನ ನೋವು ಮಾಡ್ಕೊಂಡಾರ, ಅವ್ರು ಏನೇನು ತೀರ್ಮಾನ ತಗೋತಾರ, ಎಲ್ಲರೇ ದಿಢೀರ್ ಅಂತೇಳಿ ಬನ್ನೂರು ಮತ್ತು ಫಿನಿಕ್ಸ್ ಪಕ್ಷಿಗತೆ ಯಾರು ಬಂದ್ರೆ ಏನು ಮಾಡಕ್ಕೆ ಬರಂಗಿಲ್ಲ, ಹೇಳಾಕ ಬರಂಗಿಲ್ಲ. ರಾಜಕಾರಣ ನಿಂತ ನೀರಲ್ಲ, ಹರಿಯೋ ನೀರು, ಅನೇಕ ಬಾರಿ ಹೇಳಿವಿ. ಅದಕ್ಕೆ ಶೈಕ್ಷಣಿಕ ಮತದಾರ ಇನ್ನು ಶಿಕ್ಷಕ ಕ್ಷೇತ್ರದಿಂದ ಈ ಚುನಾವಣೆ ಮತ್ತು ಪದವೀಧರರ ಚುನಾವಣೆ ಕಾವು ಭಾಳ ಏರಾಕತೈತಿ. ಇನ್ನು ಯಾವ ನಿರ್ಣಯ ತಗೋತಾರ ಮತದಾರರು ಇನ್ನು ಕಾದು ನೋಡ್ಬೇಕಲ್ರಿ. 13ಕ್ಕೆ ಮತದಾನ ಐತಿ, ಅದೇ 2 ದಿನದಲ್ಲಿ ಫಲಿತಾಂಶ ಐತಿ. ಇನ್ನು ಫಲಿತಾಂಶಕ್ಕೆ ಕಾಕೋತ್ಕೊಂಡ್ಬೇಕಲ್ರಿ. ಹಂಗಾದ್ರೆ ನಂಬರ್ 1 ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎನ್ ಬಿ ಬನ್ನೂರವ್ರು ಕೊಟ್ಟಂಥ ರಾಜೀನಾಮೆ ಪತ್ರ ಅದನ್ನು ಬಿಡುಗಡೆ ಮಾಡಾಕತ್ತೀನಿ ನೋಡ್ರಿ. ನಂಬರ್ 1 ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.